ಶರಣು ಶರಣಾರ್ಥಿ, ನಾನು ನಿಮ್ಮ ಅಲೆಮಾರಿ ಅನಿಲ್. ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಬರುವಾಗ ಕಂಡಿದ್ದೆ ನನಗೆ ಪಯಣ ಮ್ಯೂಸಿಯಂ. ಹಾಗೆ ಒಳಗೆ ಬಂದೆ. ಹೊರ್ಗಡೆಯಿಂದ ನೋಡೋಕ್ಕೆ ಇಷ್ಟು ಚೆನ್ನಾಗಿದೆ, ಏನೋ ಒಳಗೆ ಹೋದರೆ ಎಷ್ಟು ಮಸ್ತಾಗಿರುತ್ತೋ ಏನೋ, ಹೋಗಬೇಕು. ಹಾಗೆ ಒಳಗೆ ಹೋಗ್ತಾ ರಿಸೆಪ್ಷನ್ ಹತ್ರ ಹೋಗಿ 50 ರೂಪಾಯಿ ಚಾರ್ಜ್ ಮಾಡ್ತಾರೆ ಅವರಿಗೆ. ಟಿಕೆಟ್ ತೊಗೊಂಡೆ. ಟಿಕೆಟ್ ತೋರಿಸಿದ ತಕ್ಷಣ ಒಳಗೆ ಬಿಟ್ಬಿಟ್ರು. ಫಸ್ಟ್ ಕಂಡಿದ್ದು ನನಗೆ ಹಳೆ ಕಾಲದ ಚಕ್ಕಡಿ ಬಂಡಿ ಗಾಲಿಗಳು, ಹಳೆ ಕಾಲದ ಸಾರೋಟುಗಳು. ಹಂಗೆ ಮುಂದೆ ಬಂದೆ, ಕಾರ್ ಕಾಣ್ತು ಗುರು, ಯಾವುದು ರೆಡ್ ಕಲರ್ ಕಾರ್. ನಾನು ನೋಡಿ ಹುಚ್ಚ ಆಗ್ಬಿಟ್ಟೆ. ಫುಲ್ ಸಖತ್ತಾಗಿತ್ತು. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಇಲ್ಲಿ ಯಾರೋ ಹುಡುಗ ಹುಡುಗಿ ಕೈ ಕೈ ಹಿಡ್ಕೊಂಡು ಹೋಗ್ತಾವ್ರಲ್ಲ ಗುರುವೇ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮುಂದೆ ಬಂದ ತಕ್ಷಣ ಹಳೆ ಕಾಲದ ಬೈಕು ಸ್ಕೂಟರ್ಗಳೆಲ್ಲ ಕಂಡು ಮಸ್ತಾಗಿತ್ತು. ತುಂಬ ಹಳೇ ಕಾಲದ ವಾಹನಗಳನ್ನು ಇನ್ನೂ ಸಂಗ್ರಹಿಸಿಟ್ಟಿದ್ದಾರೆ ಇಲ್ಲಿ. ತಾವೆಲ್ಲರೂ ಫ್ರೀಯಾಗಿದ್ದರೆ ಬಂದು ಭೇಟಿ ನೀಡಿ ಒಂದೊಮ್ಮೆ, ಮಸ್ತಾಗಿದೆ ಮಾತ್ರ ಒಳಗಡೆ. ಅಂದರೆ ಮುಂದೆ ಹೋಗ್ತಾ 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 ಫುಲ್ಲು ಸಖತ್ತಾಗಿತ್ತು. ಹಾಗೆ ನಾನು ಒಂಚೂರು ಕಾಣೋದು ಬೇಡವಾ, ಹಾಗೆ ನಾನು ಒಂಚೂರು ಫೇಸ್ ಹಿಡಿದೆ. ಮತ್ತು ನೆಕ್ಸ್ಟ್ ಇವಾಗ ಕೆಳಗೆ ಹೋಗ್ತಾ ಇದ್ದೆ. ಕೆಳಗೆ ಇನ್ನೊಂದು ಫ್ಲೋರ್ ಇತ್ತು, ಕೆಳಗೆ ಹೋಗ್ತಾ ಇದ್ದೆ. ಇಲ್ಲಿ ಯಾರೋ ಓಡ್ತಾ ಇರೋದು ನೋಡಿ ನನಗೂ ಓಡಬೇಕು ಓಡಬೇಕು ಅನಿಸುತ್ತೆ ಗುರು. ಏನು ಮಾಡಲಿ, ಓಡೋಕ್ಕಾಗಲ್ವಲ್ಲ, ಕಾಲು ತುಂಬ ನೋಯ್ತಾ ಇತ್ತು.
ಬಡ್ಡಿ ಮಗ ಚಚ್ರಿ ಒದಿರಿ.
ಹಾಗೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಅವ್ರದ್ದು ಫೋಟೋ ಕಾಣ್ತಿಲ್ಲಿ. ಹಾಗೆ ಮುಂದೆ ಹೋಗ್ತಾ ಶ್ರೀ ಕ್ಷೇತ್ರ ಧರ್ಮಸ್ಥಳದವರು ಡೊನೇಟ್ ಮಾಡ್ರು ಲಾರಿ ಮತ್ತು ಟ್ರಕ್ಕು. ಈ ಕಾರ್ ಸ್ಪೇರ್ಗಳು ನೋಡಿ ಫ್ರೆಂಡ್ಸ್, ಎಲ್ಲ ಡಿವೈಡ್ ಮಾಡಿ ಎಲ್ಲ ತೋರಿಸಿದ್ದಾರೆ ಸಾಕು. ಇಲ್ಲಿ ಯಾವುದೋ ಜಗಮಗ ಬಸ್ ಇತ್ತು ಗೆಳೆಯರೆ, ಮಸ್ತಾಗಿತ್ತು ಇದು ಒಂದು. ಹಾಗೆ ಮಂಜೂಷ ಮ್ಯೂಸಿಯಂ ಕಾಣ್ತು. ಮುಂದೆ ಹೋಗ್ತಾ ಹಳೆ ಕಾಲದ ಶಿಲಾಗಳು, ಹಳೆ ಕಾಲದ ಡೋರ್ಗಳು, ಮತ್ತು ಅಡುಗೆ ಮನೆ ಬಳಸ್ತಿದ್ದ ಎಲ್ಲ ಉಪಕರಣಗಳೆಲ್ಲ ಚೆನ್ನಾಗಿತ್ತು. ಮತ್ತು ಹಳೆ ಕಾಲದ ಗ್ರಂಥಗಳೆಲ್ಲ ಇತ್ತು. ಮತ್ತು ಹಳೆ ಕಾಲದ ಟೆಲಿಫೋನ್ಗಳು ಕಾಲ್ ಮಾಡಲಿಕ್ಕೆ ಯೂಸ್ ಮಾಡ್ತಿದ್ರು. ನಾವಿವಾಗೆಲ್ಲ ಫೋನ್ಗಳು ಅಪ್ಡೇಟ್ ಆಗ್ಬಿಟ್ಟಿದ್ದೀವಿ. ಮತ್ತು ರಾಜರು ಒಳಗೆ ದುಡ್ಡು ಇಕ್ಲಿಕ್ಕೋಸ್ಕರ ಟ್ರೆಷರ್ಗಳು, ಮತ್ತು ಕೆಲವರು ಆರ್ಟಿಸ್ಟ್ಗಳು ಆರ್ಟ್ ಮಾಡಿ ಡೊನೇಟ್ ಮಾಡಿರೋದು. ಹಾಗೆ ಪಿಯಾನೋಗಳನ್ನು ಇಟ್ಟಿದ್ರು, ಅದನ್ನು ನೋಡಿದೆ. ಹಳೆ ಕಾಲದ ನಾಣ್ಯಗಳು ಇಟ್ಟಿದ್ರು. ಮತ್ತು ಧರ್ಮಸ್ಥಳದೊಂದು ನಾಣ್ಯ ಇತ್ತಿಲ್ಲಿ, ಅದು ಕೂಡ ಸಖತ್ತಾಗಿತ್ತು. ಮುಂದೆ ಪೊಲೀಸಿಂದು ಮತ್ತು ಸ್ಪೋರ್ಟ್ಸಿಂದು ಎಲ್ಲ ಥರದ್ದು ಟೋಕನ್ಗಳಿತ್ತು. ಹಳೆ ಕಾಲದ ನೋಟ್ಗಳು ಸಖತ್ತಾಗಿತ್ತು. ಮತ್ತು ಹಳೆ ಕಾಲದ ಶಿಲಾಯುಗಗಳನ್ನು ಇಟ್ಟಿದ್ರು, ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಆದರೂ ಮಸ್ತಾಗಿತ್ತು ನೋಡಲಿಕ್ಕೆ. ಕೆಲವೊಂದು ಒಡೆದೋಗಿದ್ವು, ಇನ್ನು ಚೆನ್ನಾಗಿತ್ತು ಮುಂದೆ ಮಾತ್ರ. ಮತ್ತು ಇಲ್ಲಿ ಯಾವುದೋ ಮಷೀನ್ ಇತ್ತು, ಯಾವುದಂತ ಗೊತ್ತಿಲ್ಲ. ಇಲ್ಲಿ ಯಾವುದೋ ಅಂಕಲ್ ಪ್ರಯೋಗ ಮಾಡ್ತಾಯಿದ್ರು, ಅದನ್ನು ನೋಡ್ಕೊತ ನಿಂತಿದ್ದೆ. ಮುಂದೆ ಬಂದೆ ಮತ್ತು ಹಾಗೆ ಮುಂದೆ ಬಂದೆ, ಹಳೆ ಕಾಲದ ಪೆಟ್ರೋಮ್ಯಾಕ್ಸ್ ಇತ್ತು, ಅದನ್ನು ನೋಡಿದೆ. ಮತ್ತು ಗನ್ಗಳು, ಬಂದೂಕುಗಳು ಯೂಸ್ ಮಾಡ್ತಿದ್ರು ಹಳೆ ಕಾಲದಲ್ಲಿ ಯುದ್ಧದ ಟೈಮಲ್ಲಿ, ಅದನ್ನೆಲ್ಲ ಇಟ್ಟಿದ್ದಾರೆ. ಮತ್ತು ಕತ್ತಿ, ಮಚ್ಚು. ಹಾಗೆ ಹೊರಗೆ ಬಂದ ತಕ್ಷಣ ಅಲ್ಲೊಂದು ಗಾರ್ಡನ್ ಕಾಣುತ್ತೆ, ಗಾರ್ಡನಲ್ಲೆಲ್ಲ ಶಿಲಾಯುಗಗಳಿತ್ತು. ಇಷ್ಟು ಮುಗಿಸ್ಕೊಂಡು ಹೊರಗೆ ಬಂದೆ. ಹೊರಗೆ ಬಂದ ತಕ್ಷಣ ಎಕ್ಸಿಟ್ ಬೋರ್ಡ್ ಕಾಣ್ತಿಲ್ಲ.